ನಿತ್ಯಶ್ರೀ, ನಿನಗೊಂದು ಟಿಪ್ಸ್ ಕೊಡ್ತೀನಿ. ಈಗ ನೀನ್ ತಕ್ಕ ಮಟ್ಟಿಗೆ ಫೇಮಸ್ ಆಗಿದ್ಯಾ, ಇದನ್ನೊಂದು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳು. ಹೇಗೆ ಅಂದ್ರೆ, ನೀವೇನಾದ್ರೂ ಇತ್ತೀಚೆಗೆ ಬರ್ತಿರುವ trend chat G P T, Gemini ಇದೆಲ್ಲ ಟ್ರೈ ಮಾಡಿರ್ಬೋದಾ? ನಿಮ್ಮ ಫೋಟೋಗಳನ್ನ ಕೊಟ್ಟು ಅದಕ್ಕೆ ಒಂದು ಕೆಲವೊಂದು ಪ್ರಾಂಪ್ಟ್ಗಳನ್ನ ಕೊಟ್ಟಾಗ ಅದು ನೀವು ಯಾವ ಡ್ರೆಸ್ಸಿನಲ್ಲಿ ಫೋಟೋ ಕೇಳಿದ್ರೆ ಅದನ್ನು ಅಷ್ಟೇ ಆಪ್ಟ್ ಆಗಿ ಕೊಡುತ್ತೆ. ನೋಡಿದ್ರೆ ನಾವೇ ಆ ಡ್ರೆಸ್ ಧರಿಸಿದೀವಿ ಅನ್ನುವಷ್ಟು ಪರ್ಫೆಕ್ಟ್ ಆಗಿ ಆ ಫೋಟೋಗಳು ಬರುತ್ತೆ. ಅದನ್ನು ನೀವು ಅದನ್ನ ಟ್ರೈ ಮಾಡಿದ್ರಾ? ಹಾಗಾದ್ರೆ ಇದರ ಅಪಾಯದ ಬಗ್ಗೆ ಕೂಡ ನಿಮಗೆ ಗೊತ್ತಿರಲೇಬೇಕು. ನಮಸ್ತೆ, ಬದುಕಿನ ಕಥೆಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಒಂದು ಎರಡು ಟ್ರೆಂಡ್ಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ. ಒಂದು ಜೆಮಿನಿ ಟ್ರೆಂಡ್ ಮತ್ತೆ ಆ ವೈರಲ್ ಆದ ಹುಡುಗಿ ನಿತ್ಯಶ್ರೀ. ಇದು ಎರಡೂನು ತುಂಬಾ ಪ್ರಮುಖವಾದ ವಿಷಯ ಆಗಿದೆ. ಸ್ವಲ್ಪ ನಿರ್ಲಕ್ಷ್ಯ ಮಾಡಿದ್ರೆ ಎರಡರಿಂದಲೂ ಆಪತ್ತಿದೆ. ಏನು ಅಂತ ನೋಡೋಣ ಬನ್ನಿ. ಇವತ್ತು ನಾನು ಸೋಷಿಯಲ್ ಮೀಡಿಯಾ ಸ್ಕ್ರೋಲ್ ಮಾಡ್ತಾ ಇರಾಗ ಫೇಮಸ್ ಆರ್ ಜೆ ಒಬ್ರು ಆ ಹುಡುಗಿಗೆ ಫೋನ್ ಮಾಡಿ, ನಾವು ಒಂದು ನಿಮ್ಮಿಂದ ಹಾಡು ಹೇಳಿಸ್ಬೇಕು ಅಂತಿದ್ವಿ, ಓಕೆ ಅಂದಾಗ ಅವಳು ಯಾಕೆ ಯಾಕೆ ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಇವ್ರು ಒಂದು ನಾಲ್ಕು ಲೈನ್ ಅಲ್ಲಿ ಹೇಳ್ತಾರೆ. ಆಕ್ಚುಲಿ ಇವರು ಅವಳನ್ನು ಪ್ರ್ಯಾಂಕ್ ಮಾಡ್ಲಿ ಹೇಳಿದ್ದು. ಪಾಪ ಆ ಹುಡುಗಿ ಇನ್ನೋಸೆಂಟ್ ಆಗಿ ಹೌದು ನನಗೆ ಯಾವುದೋ ಒಂದು ಆಫರ್ ಬರ್ತಿದೆ ಅನ್ನುವಂತೆ ರಿಯಾಕ್ಷನ್ ಕೊಟ್ಲು. ಅದನ್ನ ನೋಡಿದಾಗ ನಂಗೆ ತುಂಬಾ ಪಾಪ ಅನಿಸ್ತು. ಅವಳು ಸಣ್ಣ ಹುಡುಗಿ, ಹನ್ನೆರಡರಿಂದ ಹದಿಮೂರು ವರ್ಷದ ಹುಡುಗಿ, ಇದ್ದಕ್ಕಿದ್ದಾಗೆ ಬಂದ ಫೇಮು, ಅದು ಒಳ್ಳೆ ಕಾರಣಕ್ಕೆ ಬಂದ ಫೇಮು ಅಲ್ಲ, ಹಾಡನ್ನು ತಪ್ಪಾಗಿ ಆಡಿ ಟ್ರೋಲ್ ಆಗಿ ಆದಂತ ಫೇಮು. ಹೀಗಿರುವಾಗ ಆ ಹುಡುಗಿ ಈಗ ಏನ್ ಯೋಚನೆ ಮಾಡಿರ್ತಾಳೆ, ನಾನು ಈ ರೀತಿ ಆಡಿದ್ರೇನೆ ಫೇಮಸ್ ಆಗೋದು ಅಂತ ಯೋಚನೆ ಮಾಡಿರ್ತಾಳೆ. ಸೊ ಈ ಟ್ರೆಂಡ್ ಮುಂದುವರೆದ್ರೆ ಈಗ ಅವಳಿಗೆ ಎಷ್ಟು ಅವಳ ಇನ್ಸ್ಟಾ ಫಾಲೋವರ್ಸ್ ಜಾಸ್ತಿ ಆಗಿದ್ದಾರೆ, ಅವಳು ಎಲ್ಲರೂ ರೆಕಗ್ನೈಸ್ ಮಾಡ್ತಿದ್ದಾಳೆ ಹೂವಿನ ಬಾಣದಂತೆ ಆಡಿದ ಹುಡುಗಿ ಅಂತ. ಅವಳಿಗೆ ಈಗ ಒಂದು ಅವಳೇ ಹೇಳುವಂತೆ ನಾನೊಂದು ಸೆಲೆಬ್ರಿಟಿ ರೀತಿ ಫೀಲ್ ಆಗ್ತಿದೆ ಅಂತ ಅನಿಸ್ತೆ ಹೇಳ್ತಾ ಇದ್ದಾಳೆ. ಅಲ್ಲದೆ ಅವಳಿಗೆ ನಾನು ಸಿನಿಮಾದಲ್ಲಿ ನಟಿಸ್ಬೇಕು, ಯಾವ್ದಾದ್ರು ಯಶ್ ಜೊತೆ ನಟಿಸ್ಬೇಕು, ಸಣ್ಣ ಯಾವ್ದಾದ್ರು ರೋಲ್ ಆದ್ರೂ ಪರವಾಗಿಲ್ಲ ಹಾಗೆಲ್ಲ ಮಾತಾಡ್ತಾ ಇದ್ದಾಳೆ. ತನ್ ಪಾಡಿಗೆ ತಾನು ಓದ್ತಿದ್ದ ಹುಡುಗಿ ಈಗ ಅವಳ ಮನಸ್ಸು, ಅವಳ ಒಂದು ಅಟೆನ್ಷನ್ ಎಲ್ಲವೂ ಬದಲಾಗಿದೆ. ಇದು ತುಂಬಾ ಅಪಾಯಕಾರಿಯಾದ ಟ್ರೆಂಡ್. ಆ ಹುಡುಗಿಯ ಪೋಷಕರು ಕೂಡ ಇದನ್ನ ಇದರತ್ತ ಗಮನ ಹರಿಸಲೇಬೇಕು. ಅವಳಿಗೆ ಈಗ ಏನು ಅರಿಯದ ವಯಸ್ಸು, ಹನ್ನೆರಡು ಹದಿಮೂರು ಹದ್ನಾಲ್ಕು ಒಳಗಿರುವ ಹುಡುಗಿ. ಆ ಹುಡುಗಿ ಈಗ ತಾನು ಫೇಮಸ್ ಆಗಿದ್ದೀನಿ ಅಂತ ಭಾವಿಸಿ ಈ ಒಂದು ಟ್ರೆಂಡ್ ಈ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಬೇಕಾದ್ರೂ ಒಂದು ದಿನದಲ್ಲಿ ಸ್ಟಾರ್ ಆಗ್ಬೋದು, ಯಾರನ್ನು ಬೇಕಾದ್ರೆ ಕೆಳಗೆ ಹಾಕ್ಬೋದು. ಫಾರ್ ಎಕ್ಸಾಂಪಲ್ ಕಾಫಿನಾಡ್ ಚಂದು, ಕಿಪ್ಪಿ ಕೀರ್ತಿ. ಕಿಪ್ಪಿ ಕೀರ್ತಿದು ಮೊದ್ಲೆಲ್ಲ ನೋಡುವಾಗ ಅವ್ರದ್ದು ಏನು ಜನರೇ ಬರ್ತಿದ್ದ ಒಂದು ಮೋಟಿವೇಶನಲ್ ಸ್ಪೀಚ್ ಈಗ ಮಾಯವಾಗಿ ಒಂದು love concept, love breakup, love ಅದೇ ಒಂದು ಇದ್ರಲ್ಲಿ ಹೋಗ್ತಿದೆ. ನೆಗೆಟಿವ್ ಟ್ರೋಲ್ಗಳು ಜಾಸ್ತಿ ಆಗ್ತಿದೆ. ಇದೆಲ್ಲ ಎಷ್ಟರ ದಿನವರೆಗೆ ನಡೆಯುತ್ತೋ ಗೊತ್ತಾಗಲ್ಲ. ಹೀಗೆ ನಮ್ಮನ್ನೊಂದು ಸ್ಟಾರ್ ಮಾಡುತ್ತಿತ್ತು ನಾವು ಹೋದಾಗ ಕೊನೆಗೆ ನಮಗೆ ಏನು ಒಂದು ಪಾಪ್ಯುಲಾರಿಟಿ ಇದೆ, ನಮಗೇನು ವ್ಯೂಸ್ ಬರ್ತಿದೆ, ಅದು ಕಮ್ಮಿ ಆಗ್ತಾ ಹೋದಾಗ ಟೆನ್ಷನ್ ಆಗುತ್ತೆ. ನಾನು ನಾನು ಏನ್ ಮಾಡ್ಬೇಕು, ಪುನಃ ನನ್ನ ಜನರನ್ನ ಅಟೆನ್ಷನ್ ಮಾಡ್ಲಿ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ಇವಳು ನಾನು ಈ ರೀತಿ ಕೆಟ್ಟದಾಗಿ ಹಾಡಿ ಟ್ರೆಂಡ್ ಆಗಿದ್ದೀನಿ ಅಂತ ಅಂದಾಗ ನೆಕ್ಸ್ಟ್ ಇದೇ ರೀತಿ ಹಾಡುಗಳನ್ನೇ ಹಾಡಕ್ಕೆ ಪ್ರಯತ್ನ ಪಡ್ತಾಳೆ. ಇದೆಲ್ಲ ಒಂದು ಎರಡು ಹಾಡಿಗೆ ಜನರು ಎನ್ಕರೇಜ್ ಮಾಡ್ಬೋದು, ಹಾ ಹಾಡಮ್ಮ ಹಾಡಮ್ಮ ಅಂತ. ನಂತರ ಯಾರು ನೋಡಲ್ಲ. ಆಗ ಅದು ಅವಳ ಮನಸ್ಸಿನ ಮೇಲೆ ಎಷ್ಟು ದೊಡ್ಡ ಆಘಾತ ಆಗುತ್ತೆ. ಸೊ ನಿತ್ಯಶ್ರೀ, ನಿನಗೊಂದು ಟಿಪ್ಸ್ ಕೊಡ್ತೀನಿ. ಈಗ ನೀನ್ ತಕ್ಕ ಮಟ್ಟಿಗೆ ಫೇಮಸ್ ಆಗಿದ್ಯಾ, ಇದನ್ನೊಂದು ಉತ್ತಮ ರೀತಿಯಲ್ಲಿ ಬಳಸಿಕೊಳ್ಳು. ಹೇಗೆ ಅಂದ್ರೆ, ನಿನ್ನಲ್ಲಿ ಏನ್ ಟ್ಯಾಲೆಂಟ್ ಇದೆ ಅದನ್ನ ಹಾಕು. ಓಕೆ, ನಿಂಗೆ ಸೋಷಿಯಲ್ ಮೀಡಿಯಾ ಫೇಮ್ ಬೇಕೇ ಬೇಕು ಅಂದ್ರೆ ಬ್ಲಾಗ್ ಮಾಡು, ನಿನ್ನ ಸ್ಟಡಿ ಬಗ್ಗೆ ಮಾಡು, ನಿಮ್ಮ ಕಾಲೇಜಿನ ಚಟುವಟಿಕೆಗಳು, ಆಕ್ಟಿವಿಟಿ ಎಲ್ಲ ಮಾಡು. It's good, ನೀನು ಗ್ರೋ ಆಗ್ತಾ ಹೋಗ್ಬೋದು. ಆದ್ರೆ ಇನ್ನು ಮತ್ತೊಂದು ಹಾಡನ್ನು ಕೆಟ್ಟದಾಗಿ ಹಾಡಲು ಪ್ರಯತ್ನಿಸ್ಬೇಡ. ಇವ್ರು ಹೇಗೆ ನಿನ್ನ ಎತ್ತಿ ತಕೊಂಡೋಗಿದಾರೋ ಅದೇ ರೀತಿ ಎತ್ತಿ ಹಾಕ್ಬಿಡ್ತಾರೆ. ಅದನ್ನು ಸಹಿಸುವಷ್ಟು ಶಕ್ತಿ, ಪಕ್ವತೆ ನಿನ್ನಲ್ಲಿ ಇಲ್ಲ. ಹಾಗಾಗಿ ಇನ್ನು ಮುಂದೆ ಒಂದು ಹೊಸ ಪ್ರಯತ್ನ ಕೈ ಹಾಕ್ಬೇಡ. ನಾನ್ ನೋಡ್ತಿದ್ದೆ ಕೆಲವೊಂದು ವಿಡಿಯೋಗಳನ್ನ ಜನಪದದೆಲ್ಲ ನೀನು ಸ್ವಲ್ಪ ಆಸಕ್ತಿ ಇರುವಂತಿದೆ, ಅದ್ರ ಹತ್ರ ಫೋಕಸ್ ಮಾಡು, ಡ್ಯಾನ್ಸ್ ಗಳನ್ನ ಹಾಕು, ನಿನ್ ಸ್ಟಡಿ ಬಗ್ಗೆ ಹಾಕು, ಏನಾದ್ರೂ ಒಂದು ಮಾಡು ನಿಂಗೆ ಈ ಸೋಷಿಯಲ್ ಮೀಡಿಯಾ ಇಷ್ಟ ಆದ್ರೆ. ಆದ್ರೆ ಈ ಈ ರೀತಿ ಹಾಡು ಹೇಳಿ ನಾನು ಫೇಮಸ್ ಆಗ್ತೀನಿ ಅಂತ ತಪ್ಪಿಯೂ ಬಯಸ್ಬೇಡ. ಈಗ ಫೇಮ್ ಬಂದಿದೆ, ಆ ಫೇಮ್ ಅನ್ನು ಒಳ್ಳೆ ರೀತಿಯಲ್ಲಿ ಬಳಸಿಕೊಳ್ಳಕ್ಕೆ ಪ್ರಯತ್ನ ಮಾಡು. All the best. ಈಗ ಮತ್ತೊಂದು ಜೆಮಿನಿ ಟ್ರೆಂಡ್. ನೀವೇನಾದ್ರೂ ಇತ್ತೀಚೆಗೆ ಬರ್ತಿರುವ trend chat G P T, Gemini ಇದೆಲ್ಲ ಟ್ರೈ ಮಾಡಿರ್ಬೋದಾ? ನಿಮ್ಮ ಫೋಟೋಗಳನ್ನ ಕೊಟ್ಟು ಅದಕ್ಕೆ ಒಂದು ಕೆಲವೊಂದು ಪ್ರಾಂಪ್ಟ್ ಗಳನ್ನ ಕೊಟ್ಟಾಗ ಅದು ನೀವು ಯಾವ ಡ್ರೆಸ್ಸಿನಲ್ಲಿ ಫೋಟೋ ಕೇಳಿದ್ರೆ ಅದನ್ನು ಅಷ್ಟೇ ಆಪ್ಟ್ ಆಗಿ ಕೊಡುತ್ತೆ. ನೋಡಿದ್ರೆ ನಾವೇ ಆ ಡ್ರೆಸ್ ಧರಿಸಿದೀವಿ ಅನ್ನುವಷ್ಟು ಪರ್ಫೆಕ್ಟ್ ಆಗಿ ಆ ಫೋಟೋಗಳು ಬರುತ್ತೆ. ಅದನ್ನು ನೋಡಿದಾಗ ನಮಗದು ತುಂಬಾ ಖುಷಿ ಆಗುತ್ತೆ. ನೀವು ಅದನ್ನ ಟ್ರೈ ಮಾಡಿದ್ರಾ? ಹಾಗಾದ್ರೆ ಇದರ ಅಪಾಯದ ಬಗ್ಗೆ ಕೂಡ ನಿಮಗೆ ಗೊತ್ತಿರ್ಲೇಬೇಕು. ಟ್ರೈ ಮಾಡಿದ್ದ ಓಕೆ, ಇನ್ ಮುಂದೆ ಇಂತಹ ಒಂದು ಟ್ರೈ ಮಾಡದಿರೋದು ಸುರಕ್ಷಿತ. ಬನ್ನಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೋಡೋಣ. ಈಗ ಎಲ್ಲೆಡೆ ಈ ಟ್ರೆಂಡ್ ಬಗ್ಗೆ ಮಾತಾಡ್ತಿದೆ. ನನಗೂ ಕೆಲವೊಂದು ಫೋಟೋಸ್ ಗಳೆಲ್ಲ ಬಂದಿದೆ, ನನ್ನ ಕಸಿನ್ಸ್ ಎಲ್ಲ, ನಾನು ಅವ್ರ ಜೊತೆ ನಿಂತಿದ್ದ ಆಗ ನಾನು ಆ ಡ್ರೆಸ್ ನಾನು ಯಾವಾಗ ಹಾಕಿದ, ಆ ಸೀರೆ ನನ್ನಲ್ಲಿ ಇಲ್ಲಲ್ಲ ಅಂತ ಅನಿಸ್ತು. ಆದ್ರೆ ನೋಡಿದ್ರೆ ಪರ್ಫೆಕ್ಟ್ ಆಗಿ ಬಂದಿದೆ, ಅಷ್ಟು ನೀಟಾಗಿ. ನಾವು ಇದು ನಾನು ಹುಟ್ಟಿದ್ದು ಬೇರೆ ಸೀರೆ, ಆದ್ರೆ ಅವ್ರು ಪ್ರಾಂಪ್ಟ್ ಹಾಕಿ ನಂಗೆ ಒಂದು ಕೇರಳ ಸೀರೆ ಹಾಕಿ ಅದರಲ್ಲಿ ಫೋಟೋ ಕಳಿಸಿದ್ರು, ಖುಷಿ ಆಯ್ತು. ಆದ್ರೆ ನೆಕ್ಸ್ಟ್ ನಂಗೆ ಇದ್ರ ಅಪಾಯದ ಬಗ್ಗೆ ಕೂಡ ಅರಿವಾಗ್ತಾ ಬಂತು. ಇತ್ತೀಚೆಗೆ ಒಬ್ಬ ಹುಡುಗಿ ಒಂದು ಫುಲ್ ಸ್ಲೀವ್ ನ ಸೆಲ್ವಾರ್ ಹಾಕಿ ಒಂದು ಫೋಟೋ ಹಾಕಿ ಇದನ್ನು ಸ್ವಲ್ಪ ಪ್ರಾಂಪ್ಟ್ ಕೊಟ್ಟು ಸೀರೆಯಲ್ಲಿ ಕೊಡು ಅಂತ ಹೇಳ್ತು. ಆ ಸೀರೆ ಅವಳಿಗೆ ಸೀರೆಯಲ್ಲಿ ಒಂದು ಅದ್ಭುತವಾದ ಫೋಟೋವನ್ನು ಜೆಮಿನಿ ಎ I ಕೊಡ್ತು ಅವಳಿಗೆ. ಆದ್ರೆ ಅವಳಿಗೆ ಶಾಕ್ ಆದ ವಿಷಯ ಏನಂದ್ರೆ, ಅವಳ ಕೈಯ ಈ ಭಾಗದಲ್ಲಿ ಒಂದು ಮಚ್ಚೆ ಇತ್ತು. ಆ ಮಚ್ಚೆ ಅವಳು ಫುಲ್ ಸ್ಲೀವ್ ಧರಿಸಿದಾಗ ಹೇಗೆ ಕಾಣಕ್ಕೆ ಸಾಧ್ಯ? ಆದ್ರೆ ಈ ಜೆಮಿನಿ ಪಿಕ್ಚರ್ ಏನು ಕೊಡುತ್ತು ನೋಡಿ, ಸೀರೆಯಲ್ಲಿ ಅವಳಿಗೆ ಒಂದು ಫೋಟೋ ಕೊಡ್ತು, ಅದರಲ್ಲಿ ಆ ಮಚ್ಚೆ ಕೂಡ ಬಂದಿದೆ. ಹಾಗಾದ್ರೆ ಈ ಜೆಮಿನಿ ಎ ಅಲ್ಲಿ ನಾವು ಈ ರೀತಿ ಫೋಟೋಗಳನ್ನ ಅಪ್ಲೋಡ್ ಮಾಡೋದು, ಆ ನಮ್ಮ ಫೋಟೋಗಳನ್ನ ಅಪ್ಲೋಡ್ ಮಾಡಿ ಬೇರೆ ಫೋಟೋಗೆ ಪ್ರಾಂಪ್ಟ್ ಕೊಟ್ಟು ನಾವು ಹೇಗೆ ಹೀಗೆ ಕಂಡ್ರೆ ಹೇಗೆ, ಈ ಡ್ರೆಸ್ನಲ್ಲಿ ಕಂಡ್ರೆ ಹೇಗೆ ಕೊಡೋದು, ಎಷ್ಟು ಸುರಕ್ಷಿತ ಎಂಬ ಒಂದು ಪ್ರಶ್ನೆ ಮೂಡುವಂತಿದೆ. ಹಾಗಾಗಿ ನೀವೆಲ್ಲಾದ್ರೂ ಜೆಮಿನಿ ಆ್ಯಪ್ ಅಥವಾ ಚಾಟ್ ಜಿ ಪಿ ಟಿ ಏನೇ ಯಾವ್ದು ಎ ಆ್ಯಪ್ ಬಳಸಿ ನಿಮ್ಮ ಫೋಟೋಗಳನ್ನ ಮಾಡಿಫೈ ಮಾಡೋದಾಗ್ಲಿ ಅಥವಾ ಏನಾದ್ರೂ ಸುಮ್ನೆ ಅನಾವಶ್ಯಕವಾಗಿ ಒಂದು ಟ್ರೆಂಡ್ ಇದೆ ಅಂತ ಫಾಲೋ ಮಾಡೋದಾಗ್ಲಿ ಮಾಡೋದಾದ್ರೆ ಅದನ್ನ ಇವತ್ತೇ ನಿಲ್ಲಿಸಿ. ಈಗ ಎಲ್ಲವೂ ನಮ್ಮ ಕಂಟ್ರೋಲಿಗೆ ತೆಗ್ ತೆಗೆದುಕೊಳ್ತಾ ಹೋದ್ರೆ, ನಮ್ಮೆಲ್ಲ ಡೀಟೇಲ್ಸ್ ಗಳನ್ನು ಅದು ತೆಗೆದುಕೊಳ್ತಾ ಹೋದ್ರೆ ಮುಂದೆ ಅದರಿಂದ ಸೈಬರ್ ಕ್ರೈಮ್ ಕೂಡ ಉಂಟಾಗ್ಬೋದು. ಹಾಗಾಗಿ ನೀವು ಈ ಬಗ್ಗೆ ತುಂಬಾ ಎಚ್ಚರಿಕೆ ವಹಿಸ್ಬೇಕು. ನಿಮ್ಮ ಮಕ್ಕಳ ಡೀಟೇಲ್ಸ್ ಗಳನ್ನು, ನಿಮ್ಮ ಡೀಟೇಲ್ಸ್ ಗಳನ್ನು ಹೆಚ್ಚಾಗಿ ಈ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಹಂಚಿಕೊಳ್ಳದೆ ಇದ್ದಷ್ಟು ದಿನ ನಮಗಿದು ತುಂಬಾ ಸುರಕ್ಷಿತ. ಈ ಅಡ್ವಾನ್ಸ್ ಟೆಕ್ನಾಲಜಿಗಳು ಏನಿದೆ ಅದರಿಂದ ತುಂಬಾ ಬೆನಿಫಿಟ್ ಇದೆ. ಈಗ ಈ ಚಾಟ್ ಜಿ ಪಿ ಟಿ ಇದೆಲ್ಲ ಒಂದು ಈಗ ಎಡಿಟಿಂಗ್ ಅಂತ ಪರ್ಪಸ್ಗೆಲ್ಲ ತುಂಬಾ ಒಳ್ಳೇದಿದೆ. ಈಗ ಸಿನಿಮಾ ಫೀಲ್ಡ್ ಅವರಿಗೆ ಆಗಿರ್ಬೋದು, ಮೀಡಿಯಾ ಫೀಲ್ಡ್ ಅವರಿಗೆ ಆಗಿರ್ಬೋದು, ಯಾರಿಗೆ ಅವರಿಗೆಲ್ಲ ತುಂಬಾನೇ ಒಂದು ಇನ್ನು ಹೆಚ್ಚು ಜನರ ಒಂದು ಕ್ರಿಯೇಟಿವ್ ಜನರನ್ನ ಬೇಕಾಗಿಲ್ಲ, ಸ್ವಲ್ಪ ಜನರನ್ನ ಬಳಸಿ ನಾವು ಕ್ರಿಯೇಟಿವ್ ವರ್ಕ್ ಮಾಡಕ್ಕೆ ತುಂಬಾನೇ ಹೆಲ್ಪ್ಫುಲ್ ಆಗಿದೆ ನಿಜ. ಹಾಗಂತ ನಾವು ಸುಮ್ ಸುಮ್ಮನೆ ಟ್ರೆಂಡ್ ಬರ್ತಿದೆ ಅಂತ ಹೇಳಿಟ್ಟು ನಮ್ಮ ಎಲ್ಲಾ ಫೋಟೋಗಳನ್ನ ಅದ್ರಲ್ಲಿ ಅಪ್ಲೋಡ್ ಮಾಡ್ತಾ ಹೋದ್ರೆ ಅದು ಸ್ಟೋರ್ ಆಗುತ್ತೆ. ಅವರ ಒಂದು ಏನ್ ಪ್ಲಾಟ್ಫಾರ್ಮ್ ಇದೆ ಅದರಲ್ಲಿ ಸ್ಟೋರ್ ಆಗುತ್ತೆ. ಅವ್ರು ಅದನ್ನು ಅದ್ ಅವರಿಗೆ ಬೇಕಾದಂತೆ ಬಳಸಿಕೊಳ್ಳುವ ಚಾನ್ಸ್ ತುಂಬಾ ಇದೆ. ಹಾಗಾಗಿ ನೀವು ಈ ರೀತಿಯ ಟ್ರೆಂಡ್ಗಳನ್ನು ಪಾಲಿಸುವಾಗ ಸ್ವಲ್ಪ ಕೇರ್ಫುಲ್ ಆಗಿರೋದು ಒಳ್ಳೇದು. Thank you.